Hi, hello, welcome back to my YouTube channel. ನಮ್ಮ ಮುದ್ದೇಬಿಹಾಳದಾಗ ಇವತ್ತು ನೋಡ್ರಿ ಸೇಲ್ ಬಂದೈತಿ. ಸೇಲ್ ಒಳಗೆ ಏನೇನ್ ಸಿಗ್ತಾವು ಏನೇನಿಲ್ಲ ನೋಡೋಣ ಬರ್ರಿ ಫ್ರೆಂಡ್ಸ್.
ಬರ್ಮಾ ಬಿಗ್ ಬಜಾರ್ ಮುದ್ದೇಬಿಹಾಳ್ನಲ್ಲಿ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಆಷಾಢ ಮಾಸದ ಪ್ರಯುಕ್ತ ಗೃಹ ಉಪಯೋಗಿ ವಸ್ತುಗಳ ವಿಶೇಷ ಮಾರಾಟ ಇದೀಗ ನಿಮ್ಮ ಮುದ್ದೇಬಿಹಾಳ್ನಲ್ಲಿ. ಬನ್ನಿ, ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಯಾವುದೇ ಒಂದು ಗೃಹ ಉಪಯೋಗಿ ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಕೇವಲ 159 ರೂಪಾಯಿಯಲ್ಲಿ ನಿಮ್ಮ ಮನೆಗೆ ಬೇಕಾಗುವ ದಿನನಿತ್ಯ ಬಳಕೆಯ ಅಗತ್ಯವಿರುವ ಗೃಹೋಪಯೋಗಿ ವಸ್ತುಗಳು. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಗ್ರಾಹಕರೇ, ನಮ್ಮ ಬರ್ಮಾ ಬಿಗ್ ಬಜಾರ್ನ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ ಮನೆಗೆ ಬೇಕಾಗುವ ಎಲ್ಲಾ ತರಹದ ವಸ್ತುಗಳು ಅಂದರೆ ಪ್ಲಾಸ್ಟಿಕ್ ಸಾಮಾನುಗಳು, ಅಲ್ಯೂಮಿನಿಯಂ, ಹಿತ್ತಾಳೆ, ಪಿಂಗಾಣಿ ಗೃಹ ಉಪಯೋಗಿ ವಸ್ತುಗಳು, ಗಿಫ್ಟ್ ಐಟಂಗಳು, ಬ್ಯಾಗ್ಗಳು, ಸ್ಟೀಲ್ ಐಟಂಗಳು ಮತ್ತು ಮಕ್ಕಳ ಆಟಿಕೆ ವಸ್ತುಗಳು. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್ ಹಾರ್ಡ್ವೇರ್ ವಸ್ತುಗಳು, ಡೋರ್ ಮ್ಯಾಟ್ಗಳು, ಚಪ್ಪಲ್ಗಳು, ಗ್ಲಾಸ್ ಐಟಂಗಳು, ಸ್ಕೂಲ್ ಬ್ಯಾಗ್ಗಳು, ಕಾಲೇಜ್ ಬ್ಯಾಗ್ಗಳು, ಟ್ರಾವೆಲ್ ಬ್ಯಾಗ್ಗಳು ಅಲ್ಲದೆ ಎಲ್ಲ ತರಹದ ಪಾತ್ರೆ ಸಾಮಾನುಗಳು ಕೂಡ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ದೊರೆಯುತ್ತವೆ. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. 1000ಕ್ಕೂ ಅಧಿಕ ವೆರೈಟಿಗಳು ನಮ್ಮ ಹತ್ತಿರ ಲಭ್ಯ. ಬನ್ನಿ, ಆಷಾಢ ಮಾಸದ ಈ ವಿಶೇಷ ಕೊಡುಗೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಮಾತ್ರ.
ನಮ್ಮ ಬರ್ಮಾ ಬಿಗ್ ಬಜಾರ್ ಭಾನುವಾರವೂ ಕೂಡ ತೆರೆದಿರುತ್ತದೆ. ಬರ್ಮಾ ಬಿಗ್ ಬಜಾರ್ ಸೂಪರ್ ಆಫರ್. ಇಂದೇ ಬಂದು ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ. ಬನ್ನಿ, ನಮ್ಮ ವಿಳಾಸ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್, ಆಷಾಢ ಮಾಸದ ಸೂಪರ್ ಆಫರ್. ಬರ್ಮಾ ಬಿಗ್ ಬಜಾರ್, ಮುದ್ದೇಬಿಹಾಳ್ನಲ್ಲಿ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಆಷಾಢ ಮಾಸದ ಪ್ರಯುಕ್ತ ಗೃಹ ಉಪಯೋಗಿ ವಸ್ತುಗಳ ವಿಶೇಷ ಮಾರಾಟ ಇದೀಗ ನಿಮ್ಮ ಮುದ್ದೇಬಿಹಾಳ್ನಲ್ಲಿ. ಬನ್ನಿ, ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಯಾವುದೇ ಒಂದು ಗೃಹ ಉಪಯೋಗಿ ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಕೇವಲ 159 ರೂಪಾಯಿಯಲ್ಲಿ ನಿಮ್ಮ ಮನೆಗೆ ಬೇಕಾಗುವ ದಿನನಿತ್ಯ ಬಳಕೆಯ ಅಗತ್ಯವಿರುವ ಗೃಹೋಪಯೋಗಿ ವಸ್ತುಗಳು. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಗ್ರಾಹಕರೇ, ನಮ್ಮ ಬರ್ಮಾ ಬಿಗ್ ಬಜಾರ್ನ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ ಮನೆಗೆ ಬೇಕಾಗುವ ಎಲ್ಲ ತರಹದ ವಸ್ತುಗಳು ಅಂದರೆ ಪ್ಲಾಸ್ಟಿಕ್ ಸಾಮಾನುಗಳು, ಅಲ್ಯೂಮಿನಿಯಂ, ಹಿತ್ತಾಳೆ, ಪಿಂಗಾಣಿ ಗೃಹ ಉಪಯೋಗಿ ವಸ್ತುಗಳು, ಗಿಫ್ಟ್ ಐಟಂಗಳು, ಬ್ಯಾಗ್ಗಳು, ಸ್ಟೀಲ್ ಐಟಂಗಳು ಮತ್ತು ಮಕ್ಕಳ ಆಟಿಕೆ ವಸ್ತುಗಳು. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್ ಹಾರ್ಡ್ವೇರ್ ವಸ್ತುಗಳು, ಡೋರ್ ಮ್ಯಾಟ್ಗಳು, ಚಪ್ಪಲ್ಗಳು, ಗ್ಲಾಸ್ ಐಟಂಗಳು, ಸ್ಕೂಲ್ ಬ್ಯಾಗ್ಗಳು, ಕಾಲೇಜ್ ಬ್ಯಾಗ್ಗಳು, ಟ್ರಾವೆಲ್ ಬ್ಯಾಗ್ಗಳು ಅಲ್ಲದೆ ಎಲ್ಲ ತರಹದ ಪಾತ್ರೆ ಸಾಮಾನುಗಳು ಕೂಡ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ದೊರೆಯುತ್ತವೆ. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ.
ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. 1000ಕ್ಕೂ ಅಧಿಕ ವೆರೈಟಿಗಳು ನಮ್ಮ ಹತ್ತಿರ ಲಭ್ಯ. ಬನ್ನಿ, ಆಷಾಢ ಮಾಸದ ಈ ವಿಶೇಷ ಕೊಡುಗೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಮಾತ್ರ. ನಮ್ಮ ಬರ್ಮಾ ಬಿಗ್ ಬಜಾರ್ ಭಾನುವಾರವೂ ಕೂಡ ತೆರೆದಿರುತ್ತದೆ. ಬರ್ಮಾ ಬಿಗ್ ಬಜಾರ್ ಸೂಪರ್ ಆಫರ್. ಇಂದೇ ಬಂದು ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ. ಬನ್ನಿ, ನಮ್ಮ ವಿಳಾಸ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್, ಆಷಾಢ ಮಾಸದ ಸೂಪರ್ ಆಫರ್. ಬರ್ಮಾ ಬಿಗ್ ಬಜಾರ್, ಮುದ್ದೇಬಿಹಾಳ್ನಲ್ಲಿ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಆಷಾಢ ಮಾಸದ ಪ್ರಯುಕ್ತ ಗೃಹ ಉಪಯೋಗಿ ವಸ್ತುಗಳ ವಿಶೇಷ ಮಾರಾಟ ಇದೀಗ ನಿಮ್ಮ ಮುದ್ದೇಬಿಹಾಳ್ನಲ್ಲಿ. ಬನ್ನಿ, ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಯಾವುದೇ ಒಂದು ಗೃಹ ಉಪಯೋಗಿ ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಕೇವಲ 159 ರೂಪಾಯಿಯಲ್ಲಿ ನಿಮ್ಮ ಮನೆಗೆ ಬೇಕಾಗುವ ದಿನನಿತ್ಯ ಬಳಕೆಯ ಅಗತ್ಯವಿರುವ ಗೃಹೋಪಯೋಗಿ ವಸ್ತುಗಳು. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಗ್ರಾಹಕರೇ, ನಮ್ಮ ಬರ್ಮಾ ಬಿಗ್ ಬಜಾರ್ನ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ ಮನೆಗೆ ಬೇಕಾಗುವ ಎಲ್ಲ ತರಹದ ವಸ್ತುಗಳು ಅಂದರೆ ಪ್ಲಾಸ್ಟಿಕ್ ಸಾಮಾನುಗಳು, ಅಲ್ಯೂಮಿನಿಯಂ, ಹಿತ್ತಾಳೆ, ಪಿಂಗಾಣಿ ಗೃಹ ಉಪಯೋಗಿ ವಸ್ತುಗಳು, ಗಿಫ್ಟ್ ಐಟಂಗಳು, ಬ್ಯಾಗ್ಗಳು, ಸ್ಟೀಲ್ ಐಟಂಗಳು ಮತ್ತು ಮಕ್ಕಳ ಆಟಿಕೆ ವಸ್ತುಗಳು. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್.
ಬರ್ಮಾ ಬಿಗ್ ಬಜಾರ್ ಹಾರ್ಡ್ವೇರ್ ವಸ್ತುಗಳು, ಡೋರ್ ಮ್ಯಾಟ್ಗಳು, ಚಪ್ಪಲ್ಗಳು, ಗ್ಲಾಸ್ ಐಟಂಗಳು, ಸ್ಕೂಲ್ ಬ್ಯಾಗ್ಗಳು, ಕಾಲೇಜ್ ಬ್ಯಾಗ್ಗಳು, ಟ್ರಾವೆಲ್ ಬ್ಯಾಗ್ಗಳು ಅಲ್ಲದೆ ಎಲ್ಲ ತರಹದ ಪಾತ್ರೆ ಸಾಮಾನುಗಳು ಕೂಡ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ದೊರೆಯುತ್ತವೆ. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. 1000ಕ್ಕೂ ಅಧಿಕ ವೆರೈಟಿಗಳು ನಮ್ಮ ಹತ್ತಿರ ಲಭ್ಯ. ಬನ್ನಿ, ಆಷಾಢ ಮಾಸದ ಈ ವಿಶೇಷ ಕೊಡುಗೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಮಾತ್ರ. ನಮ್ಮ ಬರ್ಮಾ ಬಿಗ್ ಬಜಾರ್ ಭಾನುವಾರವೂ ಕೂಡ ತೆರೆದಿರುತ್ತದೆ. ಬರ್ಮಾ ಬಿಗ್ ಬಜಾರ್ ಸೂಪರ್ ಆಫರ್. ಇಂದೇ ಬಂದು ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ. ಬನ್ನಿ, ನಮ್ಮ ವಿಳಾಸ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್ ಆಷಾಢ ಮಾಸದ ಸೂಪರ್ ಆಫರ್. ಬರ್ಮಾ ಬಿಗ್ ಬಜಾರ್, ಮುದ್ದೇಬಿಹಾಳ್ನಲ್ಲಿ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಆಷಾಢ ಮಾಸದ ಪ್ರಯುಕ್ತ ಗೃಹ ಉಪಯೋಗಿ ವಸ್ತುಗಳ ವಿಶೇಷ ಮಾರಾಟ ಇದೀಗ ನಿಮ್ಮ ಮುದ್ದೇಬಿಹಾಳ್ನಲ್ಲಿ. ಬನ್ನಿ, ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಯಾವುದೇ ಒಂದು ಗೃಹ ಉಪಯೋಗಿ ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಕೇವಲ 159 ರೂಪಾಯಿಯಲ್ಲಿ ನಿಮ್ಮ ಮನೆಗೆ ಬೇಕಾಗುವ ದಿನನಿತ್ಯ ಬಳಕೆಯ ಅಗತ್ಯವಿರುವ ಗೃಹೋಪಯೋಗಿ ವಸ್ತುಗಳು. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್.
ಗ್ರಾಹಕರೇ, ನಮ್ಮ ಬರ್ಮಾ ಬಿಗ್ ಬಜಾರ್ನ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ ಮನೆಗೆ ಬೇಕಾಗುವ ಎಲ್ಲ ತರಹದ ವಸ್ತುಗಳು ಅಂದರೆ ಪ್ಲಾಸ್ಟಿಕ್ ಸಾಮಾನುಗಳು, ಅಲ್ಯೂಮಿನಿಯಂ, ಹಿತ್ತಾಳೆ, ಪಿಂಗಾಣಿ ಗೃಹ ಉಪಯೋಗಿ ವಸ್ತುಗಳು, ಗಿಫ್ಟ್ ಐಟಂಗಳು, ಬ್ಯಾಗ್ಗಳು, ಸ್ಟೀಲ್ ಐಟಂಗಳು ಮತ್ತು ಮಕ್ಕಳ ಆಟಿಕೆ ವಸ್ತುಗಳು. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್ ಹಾರ್ಡ್ವೇರ್ ವಸ್ತುಗಳು, ಡೋರ್ ಮ್ಯಾಟ್ಗಳು, ಚಪ್ಪಲ್ಗಳು, ಗ್ಲಾಸ್ ಐಟಂಗಳು, ಸ್ಕೂಲ್ ಬ್ಯಾಗ್ಗಳು, ಕಾಲೇಜ್ ಬ್ಯಾಗ್ಗಳು, ಟ್ರಾವೆಲ್ ಬ್ಯಾಗ್ಗಳು ಅಲ್ಲದೆ ಎಲ್ಲ ತರಹದ ಪಾತ್ರೆ ಸಾಮಾನುಗಳು ಕೂಡ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ದೊರೆಯುತ್ತವೆ. ಯಾವುದೇ ಒಂದು ವಸ್ತು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಮಾತ್ರ. ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. 1000ಕ್ಕೂ ಅಧಿಕ ವೆರೈಟಿಗಳು ನಮ್ಮ ಹತ್ತಿರ ಲಭ್ಯ. ಬನ್ನಿ, ಆಷಾಢ ಮಾಸದ ಈ ವಿಶೇಷ ಕೊಡುಗೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ನಮ್ಮ ಬರ್ಮಾ ಬಿಗ್ ಬಜಾರ್ನಲ್ಲಿ ಮಾತ್ರ. ನಮ್ಮ ಬರ್ಮಾ ಬಿಗ್ ಬಜಾರ್ ಭಾನುವಾರವೂ ಕೂಡ ತೆರೆದಿರುತ್ತದೆ. ಬರ್ಮಾ ಬಿಗ್ ಬಜಾರ್ ಸೂಪರ್ ಆಫರ್. ಇಂದೇ ಬಂದು ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ಕೇವಲ 159 ರೂಪಾಯಿಯಲ್ಲಿ ಆಷಾಢ ಮಾಸದ ವಿಶೇಷ ಕೊಡುಗೆಯಲ್ಲಿ. ಬನ್ನಿ, ನಮ್ಮ ವಿಳಾಸ ಬರ್ಮಾ ಬಿಗ್ ಬಜಾರ್, ಬಿಎಸ್ ಕರ್ಬಂಟ್ನಾಳ್, ಹಳೆ ಯೂನಿಯನ್ ಬ್ಯಾಂಕ್, ಹಳೆ ಲಕ್ಷ್ಮೀ ಟಾಕೀಸ್ ಹತ್ತಿರ, ತಂಗಡಗಿ ಮುಖ್ಯ ರಸ್ತೆ, ಮುದ್ದೇಬಿಹಾಳ್. ಬರ್ಮಾ ಬಿಗ್ ಬಜಾರ್, ಆಷಾಢ ಮಾಸದ ಸೂಪರ್.